Siddaramaiah C M ಆಗಿ ಮುಂದುವರಿಯಲಿ, ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧ, ಮಾಜಿ ಸಚಿವ ರಾಜಣ್ಣ ಹೇಳಿಕೆ. ಆರ್ಎಸ್ಎಸ್ ಪಥ ಸಂಚಲನ ನಿರ್ಬಂಧಕ್ಕೆ ತಡೆ, ಸರ್ಕಾರಕ್ಕೆ ಭಾರೀ ಮುಖಭಂಗ, ಮೇಲ್ಮನವಿ ಸಲ್ಲಿಸಲು ಗೃಹ ಇಲಾಖೆ ನಿರ್ಧಾರ. ಕೈ ನಾಯಕರಿಗೆ ಕೋರ್ಟ್ ಕಪಾಳ ಮೋಕ್ಷ, ರಾಜ್ಯ ಸರ್ಕಾರದಲ್ಲಿ ಈಗ ಉತ್ತರ ಇಲ್ಲ, ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ. ನಿಲ್ಲದ ಫೈನಾನ್ಸ್ ಕಿರುಕುಳ, ಲೋನ್ ಕಟ್ಟದಕ್ಕೆ ಹಸುಗಳನ್ನ ಎಳೆದೊಯ್ದ ಸಿಬ್ಬಂದಿ, ಶಿವಮೊಗ್ಗದ ಸಿದ್ಲೀಪುರದಲ್ಲಿ ಘಟನೆ. ಅಧಿಕಾರ ದುರ್ಬಳಕೆ ಆರೋಪ, ಕಸಾಪಾಗೆ ಆಡಳಿತ ಅಧಿಕಾರಿ ನೇಮಕ, ಮಹೇಶ್ ಜೋಶಿಗೆ ಹಿನ್ನಡೆ, ಗಾಯತ್ರಿ ಅಧಿಕಾರ ಸ್ವೀಕಾರ.